ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತದ ಟಾಪ್ ಹತ್ತು ಸ್ವಾತಂತ್ರ್ಯ ಹೋರಾಟಗಾರರು ಯಾರೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಈ ಆಕರ್ಷಕ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ ಹತ್ತನೇ ಸ್ಥಾನದಲ್ಲಿ ನಾನಾ ಸಾಹೇಬ್. ನಾನಾ ಸಾಹೇಬ್ ಅವರು ಹದಿನೆಂಟುನೂರ ಐವತ್ತೇಳರ ದಂಗೆಯು ತೀವ್ರ ಕ್ರಾಂತಿಕಾರಕ ಗುಂಪನ್ನು ಮುನ್ನಡೆಸಿದ ನಾನಾ ಸಾಹೇಬರಿಂದ ಮಹತ್ವರವಾಗಿ ನೆರವಾಯಿತು. ಅವರು ಈಸ್ಟ್ ಇಂಡಿಯಾ ಕಂಪನಿಯ ಸೈನಿಕರನ್ನು ಕಾನ್ಪುರದಲ್ಲಿ ಹಿಂದಿಕ್ಕಿದರು. ಸೈನ್ಯದ ಅವಶೇಷಗಳನ್ನು ಕೊಲ್ಲುವ ಮೂಲಕ ಬ್ರಿಟಿಷರ ಶಿಬಿರವನ್ನು ಅಪಾಯಕ್ಕೆ ಒಳಪಡಿಸಿದ್ದರು. ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಮಂಗಲ್ ಪಾಂಡೆ. ಹದಿನೆಂಟುನೂರ ಇಪ್ಪತ್ತೇಳರಲ್ಲಿ ಜನಿಸಿದ ಮಂಗಲ್ ಪಾಂಡೆ ಸ್ವಾತಂತ್ರ್ಯಕ್ಕಾಗಿ ಚಳವಳಿಯ ಪ್ರವರ್ತಕರಾಗಿದ್ದರು. ಹದಿನೆಂಟುನೂರ ಐವತ್ತೇಳರಲ್ಲಿ ದಂಗೆಗೆ ಸೇರಲು ಯುವ ಭಾರತೀಯ ಸೈನ್ಯವನ್ನು ಉತ್ತೇಜಿಸಿದ ಬಂಡುಕೋರರಲ್ಲಿ ಅವರು ಒಬ್ಬರಾಗಿದ್ದರು. ಟಾಪ್ ಎಂಟನೇ ಸ್ಥಾನದಲ್ಲಿ ರಾಣಿ ಲಕ್ಷ್ಮೀಬಾಯಿ. ರಾಣಿ ಲಕ್ಷ್ಮೀಬಾಯಿ ಅವರು ಹದಿನೆಂಟುನೂರ ಇಪ್ಪತ್ತೆಂಟರಲ್ಲಿ ಜನಿಸಿದರು. ಅವರು ಹದಿನೆಂಟುನೂರ ಐವತ್ತೇಳರ ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ವದ ಪಾತ್ರವನ್ನು ಹೊಂದಿದ್ದರು. ಟಾಪ್ ಏಳನೇ ಸ್ಥಾನದಲ್ಲಿ ಸುಭಾಷ್ ಚಂದ್ರ ಬೋಸ್. ಸ್ವಾತಂತ್ರ್ಯ ಹೋರಾಟಗಾರ ಸುಭಾಷ್ ಚಂದ್ರ ಬೋಸ್ ಕೆಲವೊಮ್ಮೆ ನೇತಾಜಿ ಎಂದು ಕರೆಯಲಾಗುತ್ತದೆ. ಒರಿಸ್ಸಾ ರಾಜ್ಯದಲ್ಲಿ ಜನಿಸಿದರು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಕಾರಣ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಅವರು ಇಂಗ್ಲೆಂಡಿಂದ ಭಾರತಕ್ಕೆ ಪಲಾಯನ ಮಾಡಬೇಕಾಯಿತು. ಅವರು I N C ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿಗೆ ಸೇರಿದ್ದರು ಮತ್ತು ನಾಗರಿಕ ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸಿದ್ದರು. ಇದಲ್ಲದೆ ಅವರು ಅಂತಿಮವಾಗಿ ಆಜಾದ್ ಹಿಂದ್ ಸರ್ಕಾರ ಮತ್ತು ಆಜಾದ್ ಹಿಂದ್ ಸೇನೆಯನ್ನು ರಚಿಸಿದರು. ಟಾಪ್ ಆರನೇ ಸ್ಥಾನದಲ್ಲಿ ರಾಮ್ ಪ್ರಸಾದ್ ಬಿಸ್ಮಿಲ್. ಸ್ವಾತಂತ್ರ್ಯದ ಬಯಕೆ ಮತ್ತು ಅವರ ದೇಹದ ಪ್ರತಿ ಅಂಗುಲವನ್ನು ವ್ಯಾಪಿಸಿರುವ ಕ್ರಾಂತಿಕಾರಿ ಮನೋಭಾವದಿಂದ ಬ್ರಿಟಿಷರ ವಸಾಹತುಗಳನ್ನು ವಿರೋಧಿಸಿದ ಮತ್ತು ಸಾಮ್ರಾಜ್ಯಶಾಹಿ ಶಕ್ತಿ ವಿರೋಧದ ಹೋರಾಟ ಶತಮಾನಗಳ ನಂತರ ಸ್ವಾತಂತ್ರ್ಯದ ತಾಜಾ ಗಾಳಿಯನ್ನು ಉಸಿರಾಡಲು ದೇಹವನ್ನು ಸಕ್ರಿಯಗೊಳಿಸಿದ ಅತ್ಯಂತ ಗಮನಾರ್ಹ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಬಿಸ್ಮಿಲ್ಲಾ ಒಬ್ಬರು. ಅವರನ್ನು ಗೋರಖ್ಪುರದ ಜೈಲಿನಲ್ಲಿ ಗಲ್ಲಿಗೇರಿಸಲಾಯಿತು. ಟಾಪ್ ಐದನೇ ಸ್ಥಾನದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಕ್ಟೋಬರ್ ಎರಡು ಹತ್ತೊಂಬತ್ತು ನೂರ ನಾಲ್ಕರಂದು ಉತ್ತರ ಪ್ರದೇಶದ ಮೊಘಲ್ಸರಾಯರಲ್ಲಿ ಜನಿಸಿದರು. ಅವರು ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರಿಂದ ಅವರು ಗಮನಾರ್ಹ ಸಮಯವನ್ನು ಜೈಲಿನಲ್ಲಿ ಕಳೆದರು.
ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಭಗತ್ ಸಿಂಗ್. ಈ ಕ್ರಾಂತಿಕಾರಿ ವೀರನು ಅವಿಭಜಿತ ಪಂಜಾಬ್ ರಾಜ್ಯದಲ್ಲಿ ಸಿಖ್ ಕುಟುಂಬದಲ್ಲಿ ಜನಿಸಿದನು ಮತ್ತು ಅವನ ಸಾವಿನವರೆಗೂ ತನ್ನ ಕುಟುಂಬದ ಇತಿಹಾಸ ಮತ್ತು ರಾಷ್ಟ್ರೀಯತೆಯನ್ನು ಉಳಿಸಿಕೊಂಡನು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಲಾಲಾ ಲಜಪತ್ ರಾಯ್ ಅವರ ಸಾವಿಗೆ ಪ್ರತೀಕಾರವಾಗಿ ಬ್ರಿಟಿಷರ ಪೊಲೀಸ್ ಸೂಪರಿಂಟೆಂಡೆಂಟ್ ಜೇಮ್ಸ್ ಸ್ಕಾಟ್ ಕೊಲ್ಲುವ ಯೋಜನೆಯಲ್ಲಿ ಅವರು ಭಾಗಿಯಾಗಿದ್ದರು. ಅವರು ಆಕಸ್ಮಿಕವಾಗಿ ಇನ್ನೊಬ್ಬ ಯುವ ಪೊಲೀಸ್ ಅಧಿಕಾರಿಯನ್ನು ಕೊಂದಾಗ ಯೋಜನೆಯು ಮುರಿದುಹೋಯಿತು ಮತ್ತು ಸಿಂಗ್ ಕಾನೂನು ಕ್ರಮವನ್ನು ತಪ್ಪಿಸಲು ಲಾಹೋರಿಗೆ ಪರಾರಿಯಾದರು. ಬ್ರಿಟಿಷರಿಗೆ ಈ ಹೆಸರಾದ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರನಿಗೆ ಮರಣದಂಡನೆ ವಿಧಿಸಿದರು ಮತ್ತು ಇಪ್ಪತ್ಮೂರನೇ ವಯಸ್ಸಿನಲ್ಲಿ ಅವರನ್ನು ಗಲ್ಲಿಗೇರಿಸಲಾಯಿತು. ಟಾಪ್ ಮೂರನೇ ಸ್ಥಾನದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಮೂವತ್ತೊಂದು ಅಕ್ಟೋಬರ್ ಹದಿನೆಂಟುನೂರ ಎಪ್ಪತ್ತೈದರಂದು ಜನಿಸಿದರು. ಸಾಮಾನ್ಯವಾಗಿ ಭಾರತದ ಉಕ್ಕಿನ ಮನುಷ್ಯ ಮತ್ತು ಭಾರತದ ಬಿಸ್ಮಾರ್ಕ್ ಎಂದು ಪ್ರಸಿದ್ಧರಾಗಿದ್ದರು. ಅವರು ಚಿಕ್ಕ ವಯಸ್ಸಿನಿಂದಲೂ ತಮ್ಮ ಧೈರ್ಯ ಮತ್ತು ವೀರತೆಗೆ ಹೆಸರುವಾಸಿಯಾಗಿದ್ದರು. ಮೊದಲಿಗೆ ವಕೀಲರಾಗಿದ್ದರು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಬ್ರಿಟಿಷರ ಆಳ್ವಿಕೆಯಿಂದ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ತಮ್ಮ ಕೆಲಸವನ್ನು ತೊರೆದರು. ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಅವರನ್ನು ಭಾರತದ ಉಪ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು. ಟಾಪ್ ಎರಡನೇ ಸ್ಥಾನದಲ್ಲಿ ಜವಾಹರ್ಲಾಲ್ ನೆಹರು. ನವೆಂಬರ್ ಹದಿನಾಲ್ಕು ಹದಿನೆಂಟುನೂರ ಎಂಬತ್ತೊಂಬತ್ತರಂದು ಜನಿಸಿದ ಪಂಡಿತ್ ಜವಾಹರ್ಲಾಲ್ ನೆಹರು. ನೆಹರು ಅವರು ಸುಪ್ರಸಿದ್ಧ ವಕೀಲರು ಮತ್ತು ಚಿಂತಕರಾದ ಮತ್ತು ಅವರು ಶೀಘ್ರವಾಗಿ ದೇಶ ಕಂಡ ಅತ್ಯುನ್ನತ ರಾಜಕಾರಣಿಗಳಲ್ಲಿ ಒಬ್ಬರಾಗಿದ್ದರು. ಹತ್ತೊಂಬತ್ತು ನೂರ ಮೂವತ್ತರ ದಶಕದಲ್ಲಿ ಗಾಂಧಿಯವರ ಅನುಮೋದನೆಯ ನಂತರ ನೆಹರು ಅವರು ಭಾರತದ ರಾಜಕೀಯದಲ್ಲಿ ಅತ್ಯಂತ ಪ್ರಬಲ ನಾಯಕರಲ್ಲಿ ಒಬ್ಬರಾದರು. ಬಹಳ ಚಿಂತನೆಯ ನಂತರ ನೆಹರು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತದ ವಿಭಜನೆಯನ್ನು ಒಪ್ಪಿಕೊಂಡರು ಮತ್ತು ಸ್ವಾತಂತ್ರ್ಯದ ನಂತರ ಭಾರತದ ಮೊದಲ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಅವರ ಜನ್ಮದಿನವಾದ ನವೆಂಬರ್ ಹದಿನಾಲ್ಕು ಅನ್ನು ಭಾರತದ ಮಕ್ಕಳ ದಿನವಾಗಿ ವ್ಯಾಪಕವಾಗಿ ಆಚರಿಸಲಾಗುತ್ತದೆ. ಟಾಪ್ ಒಂದನೇ ಸ್ಥಾನದಲ್ಲಿ ಮಹಾತ್ಮ ಗಾಂಧಿ. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಮಹಾತ್ಮ ಗಾಂಧಿ ಎಂದು ಜನಪ್ರಿಯವಾಗಿ ಕರೆಯಲ್ಪಡುತ್ತಾರೆ. ಅಕ್ಟೋಬರ್ ಎರಡು ಹದಿನೆಂಟುನೂರ ಅರವತ್ತೊಂಬತ್ತರಂದು ಜನಿಸಿದರು. ಭಾರತಕ್ಕಾಗಿ ಅವರ ಅಗಾಧ ತ್ಯಾಗದ ಕಾರಣ ಅವರನ್ನು ಕೆಲವೊಮ್ಮೆ ರಾಷ್ಟ್ರಪಿತ ಎಂದು ಕರೆಯಲಾಗುತ್ತದೆ. ನಾವು ಇವತ್ತಿನ ವಿಡಿಯೋದಲ್ಲಿ ಭಾರತದ ಟಾಪ್ ಹತ್ತು ಸ್ವಾತಂತ್ರ್ಯ ಹೋರಾಟಗಾರರು ಯಾರೆಲ್ಲ ಎಂದು ತಿಳಿದುಕೊಂಡಿದ್ದೇವೆ ಮತ್ತು ನಿಮ್ಮ ನೆಚ್ಚಿನ ಸ್ವಾತಂತ್ರ್ಯ ಹೋರಾಟಗಾರ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.